ಸೊ the bad thing ಆಗ್ಬೇಕಾದ್ರೆ ಒಂದೊಂದು ಸತಿ ಬ್ಯಾಡ್ ಥಿಂಗ್ನ ಬ್ಯಾಡ್ ಪರ್ಸನ್ ಕೂಡ ಒಬ್ಬ ಗುಡ್ ಥಿಂಗ್ ಮಾಡ್ತಾರೆ. ಸೊ ಅದಕ್ಕೆ ತಂತ್ರ ಕುತಂತ್ರ,
ಅದೇ ಒಳ್ಳೇದಕ್ಕೆ ಕೆಟ್ಟದ್ದು ಮಾಡೋದು.
ಒಳ್ಳೆತನದಲ್ಲಿ ಕೆಟ್ಟದ್ದು ಮಾಡೋದು, ಕೆಟ್ಟತನದಲ್ಲಿ ಒಳ್ಳೆ ಮಾಡೋದು,
ಒಳ್ಳೇದಕ್ಕೋಸ್ಕರ ಕೆಟ್ಟದ್ದು.
ಒಳ್ಳೇದಾಗ್ಬೇಕು.
ಎಲ್ಲ ಎಲ್ಲಿ both are same. But ಒಳ್ಳೆ ವ್ಯಕ್ತಿ personal okay, of course I very nice person, 100%.
Of course, sir.
Thank you, thank you, thanks.
ಈ ರೀತಿ ಆಸೆಗೊಬ್ಬ ಮೀಸೆಗೊಬ್ಬ ಥರ ಸ್ವಲ್ಪ.
ಇಲ್ಲ, ಚೆನ್ನಾಗಿದೆ. ಇದೊಂಥರ ಏನನ್ಸುತ್ತೆ, ಒಂದು ಅಂಡರ್ ಎಮೋಷನ್ ತುಂಬ ಚೆನ್ನಾಗಿದೆ. ಭಾಳ ಎಮೋಷನಲಿ ವೆರಿ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇಬ್ಬರದ್ದು. ಅವ್ರನ್ನ ಬ್ರದರ್ಸ್ ಅನ್ನೋದ, ಸ್ನೇಹಿತರು ಅನ್ನೋದ, ಸ್ನೇಹಿತರಿಗೂ ಮೀರಿದ ಅನ್ನೋದಾದ್ರೆ ಆ ಕ್ಯಾರೆಕ್ಟರೈಸೇಷನ್ ಇಬ್ಬರದ್ದು ಚೆನ್ನಾಗಿದೆ. ಅಂದರೆ ಅವರಿಬ್ಬರು ಏನೇ ಡಿಸಿಷನ್ ತಗೊಂಡ್ರು ನೋ ಬಡಿ ಏನೇ ಅನ್ಸುತ್ತೆ, ಒಂದು ಸಿನಿಮಾ ಮಾಡ್ಬೇಕು, ಫ್ರೆಂಡ್ಶಿಪ್ ಕತೆ ಮಾಡ್ಬೇಕು, ಏನಾದ್ರು ಒಂದು ಬಿರುಕು ಬರುತ್ತೆ, ಇಲ್ಲ ಲವ್ ಮ್ಯಾಟ್ರ್ ಬರುತ್ತೆ, ಟ್ರಯಾಂಗಲ್, ಇದರಲ್ಲೆಲ್ಲ ಅದೆಲ್ಲ ಏನಿಲ್ಲ. Simple line, it goes on, entertaining, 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 lovely emotions will come. ಆ ಎಮೋಷನ್ಸ್ನ ಎಷ್ಟು ಚೆನ್ನಾಗೇ ಇವರು ತಗೋತಾರೆ, ಅದನ್ನ ಅದು ಒಳ್ಳೇದಾಗಿ ತಗೋತಾರ ಕೆಟ್ಟದಾಗಿ ತಗೋತಾರ ಗೊತ್ತಿಲ್ಲ. ಆ ಸಿನಿಮಾದಲ್ಲಿ ಬಂದು ನೋಡಿದಾಗ you'll be knowing that.
ಭಟ್ರೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತಲ್ವಾ ಅಂಬರೀಷ್ ಅಣ್ಣನ ವಾಯ್ಸು?
ಅದು ಮಾಡಿದ್ವಿ ನಾನು ಮತ್ತೆ ಗೆಳೆಯ ಗಡ್ಡ ವಿಜಿ, ಅಮೋಲು, ಮಾರುತಿ ಅಂತ ಒಂದು ದೊಡ್ಡ ಟೋಳಿ ರಾತ್ರಿ ಎಲ್ಲ ಕೂತ್ಕೊಂಡು ಮಾಡಿದ್ವಿ. ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ, ಅದಕ್ಕೆ ಡ್ರಾಮಾ ಸಿನಿಮಾ ತಗೊಂಡು ಮಾಡಿದ್ದು.
ಅದಕ್ಕೆ ಮಿಮಿಕ್ರಿ ಮಾಡಿಸಿ, ಅದಕ್ಕೆ ಮಿಮಿಕ್ರಿ ಮಾಡಿಸ್ಬಿಟ್ಟಿದ್ರೆ ಮಿಮಿಕ್
ಅದಕ್ಕೆ ಟೈಮ್ ಸಾಲಿಲ್ಲ ಅಣ್ಣ. ಹಾಂ ಅಣ್ಣ, ಏನು ಕೇಳಿ?
ಇಲ್ಲ ಅಲ್ಲ, ನೀವೇ ಮಿಮಿಕ್ರಿ ಮಾಡಿದ್ದು ಯಾರು?
ಮಿಮಿಕ್ರಿ ಗೋಪಿ ಅವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದ. ಅಂಬರೀಷಣ್ಣನ ವಾಯ್ಸನ್ನ ದಯಪಾಲಿಸಿದವರು ಅವರು. ಹಾಗೆ ಸಚಿನ್ ಅಂತ ಒಬ್ಬ ಸಂಕಲನಕಾರ ಅದನ್ನು ಕೊನೆಯ ಗಳಿಗೆಯಲ್ಲಿ ರಿಪೇರಿ ಮಾಡಿ ಕೊಟ್ಟಿದ್ದು ಸಚಿನ್. ಅವರಿಬ್ಬರಿಗೆ ನನ್ನ ಟೀಮ್ ಪರವಾಗಿ ನನ್ನ ಧನ್ಯವಾದ.
ಭಟ್ರೆ.